ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel. So ಇವತ್ತಿನ ವ್ಲಾಗ್ನ ಬೆಳಗ್ಗೆಯಿಂದನೇ ಶುರು ಮಾಡ್ತಾಯಿದ್ದೀನಿ. ಸೊ ನಾಯಿಗೆ ಈಗ ಹಾಲು ಹಾಕ್ತಾಯಿದ್ದೇನೆ ಕುಡಿಯೋದಕ್ಕೆ. ಅಂದರೆ ಈ ನಾಯಿ ನಾವು ಸಾಕಿರಲಿಲ್ಲ, ಅದೇ ಎಲ್ಲಿತ್ತೋ ಗೊತ್ತಿಲ್ಲ, ಅದಾಗ ಅದೇ ಅದು ನಮ್ಮ ಮನೆಗೆ ಬಂದಿತ್ತು. ಅದು ಹೊಡೆದ್ರು ಹೋಗ್ತಾನೆ ಇರಲಿಲ್ಲ. ನಾವೆಲ್ಲಿಗೆ ಹೋದರೆ ನಮ್ಮ ಹಿಂದಿಂದೆ ಬರ್ತಾಯಿತ್ತು. ಹಂಗಾಗಿ ನಮ್ಮ ಚೇತು ಅದು ನಾವೇ ಸಾಕೊಳ್ಳೋಣ ಅಂತ ಹೇಳ್ಬಿಟ್ಟು ಚೈನ್ ತಗೊಬಂದು ಕಟ್ಟಾಕಿದ್ದಾನೆ. ಅದು ಫುಲ್ಲು ಅಭ್ಯಾಸ ಆಗೋಗ್ಬಿಟ್ಟಿದೆ. ಆ ಚೈನ್ ಬಿಚ್ಚಿದ್ರೆ ಸಾಕು, ನಮ್ಮ ಚೇತು ಎಲ್ಲಿಗೆ ಹೋಗ್ತಾನೆ ಹಿಂದಿಂದೆ ಹೋಗ್ತಾ ಇರುತ್ತೆ. ಮನೆ ಬಿಟ್ಟು ಆ ಕಡೆನೂ ಹೋಗ್ತಾ ಇರಲ್ಲ. ಹಂಗಾಗಿ ಬಿಡು ನಾವೇ ಸಾಕೊಳ್ಳೋಣ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಮತ್ತು ಮನೆ ಹತ್ರ ಯಾರಾದರೂ ಬಂದರೆ, ಯಾರಾದ್ರು ಪ್ರಾಣಿಗಳು ನಾಯಿಗಳು ಆ ಥರ ಬೇರೆ ನಾಯಿಗಳೇನಾದರೂ ಬಂದರೆ, ಬೆಕ್ಕುಗಳು ಬಂದರೆ ಅದು ಬೊಗಳ್ತಾ ಇರ್ತೈತೆ. ಹಾಗಾಗಿ ಮನೇಲಿ ಇರಲಿ ಒಂದು ನಾಯಿ ಅಂತ ಹೇಳ್ಬಿಟ್ಟು, ಅಡವಿ ಮನೆ ಅಲ್ವಾ, ಹಾಗಾಗಿ ಇರಲಿ ಅಂತ ಹೇಳ್ಬಿಟ್ಟು ನಾವೇ ಇದು ಸಾಕ್ಕೊತಾ ಇದ್ದೀವಿ. ಬೆಳಗ್ಗೆ ಟಿಫನ್ಗೆ ಇದು ಇಡ್ಲಿ ಮಾಡಿದ್ದೀವಿ. ಇದು ಚಳಿಗಾಲ ಆಗಿರೋದ್ರಿಂದ ಅಷ್ಟೊಂದು ನೊರೆ ಬರೋದಿಲ್ಲ. ಸೊ ಇದು ನೊರೆ ಬಂದಿತ್ತು, ಫುಲ್ಲು ಎಲ್ಲ ನೊರೆ ಬಂದಿಲ್ಲ, ಒಂದು ಅರ್ಧದಷ್ಟು ನೊರೆ ಬಂದಿತ್ತು. ಚೆನ್ನಾಗೇ ಇದ್ವು ಇಡ್ಲಿ ಸ್ಮೂತಾಗಿ. ಸೊ ಇಡ್ಲಿಗೆಲ್ಲ ಇಟ್ಟಿತ್ತು ನಮ್ಮಮ್ಮ. ನಮ್ಮಮ್ಮಂಗೆ ಇಡ್ಲಿ ಇನ್ನೂ ಎಲ್ಲ ನೀಟಾಗಿ ತೆಗಿಯೋಕ್ಕೆ ಬರೋದಿಲ್ಲ, ಕೈ ನೋವಿದೆ ಅಲ್ಲ, ಹಾಗಾಗಿ ನಾನೇ ಎಲ್ಲ ಇಡ್ಲಿ ಎಲ್ಲ ಎತ್ತುತ್ತಾ ಇದ್ದೀನಿ ಪ್ಲೇಟ್ನಾಗಿರೋವೆಲ್ಲನ. ಸೊ ಈ ವ್ಲಾಗ್ ನಿಮಗೆ ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವ್ಲಾಗ್ ನಿಮ್ಗೆ ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ನಮಗೂ ಕೂಡ ಹೆಲ್ಪ್ ಆಗುತ್ತೆ. ಹಾಗಾಗಿ ಈಗ ನೋಡ್ತಾ ಇರ್ಬೋದು, ಇಡ್ಲಿ ತುಂಬಾ ಚೆನ್ನಾಗಿ ಬಂದಿತ್ತು. ಚೆನ್ನಾಗಿ ಬರುತ್ತೋ ಇಲ್ವೋ ಅಂತ ಅಂದ್ಕೊಂಡ್ವಿ, ಸ್ಮೂತಾಗಿ ಬಂದಿತ್ತು.
ಮೂಡಲಗಿರಿ ಸ್ವಾಮಿಯ ಮುದ್ದಿನ ಮಕ್ಕಳಾಗಿ, ಶ್ರೀ ಶ್ರೀ ಕೋಡಿಹಳ್ಳಿ ದ್ಯಾಮವ್ವನ ಮುದ್ದಿನ ಮಕ್ಕಳಾಗಿ, ಶ್ರೀ ಶ್ರೀ ಗರ್ಗಲ್ಲಿ ಲಕ್ಷ್ಮೀ ದೇವರ ಮುದ್ದಿನ ಮಕ್ಕಳಾಗಿ, ಶ್ರೀ ಶ್ರೀ ಬಪ್ಪಲಿಂಗೇಶ್ವರ ಸ್ವಾಮಿ ಮುದ್ದಿನ ಮಕ್ಕಳಾಗಿ, ಶ್ರೀ ಶ್ರೀ ಮುತ್ತಲಿಂಗೇಶ್ವರ ಸ್ವಾಮಿ ಮುದ್ದಿನ ಮಕ್ಕಳಾಗಿ, ಇಡೀ ಬಿತ್ತಿ ಕಂಡು ಬೆಳೆದು ಇರುವೊಂಬತ್ತು ಕೋಟಿ ಜೀವಜಂತುಗಳನ್ನು ಸಾಕಿ ಸಲುವಂಥ ಒಕ್ಕಲ ಮಕ್ಕಳಾಗಿ, ಗೋ ತ್ಯಾಗದಲ್ಲಿ ಕರ್ಣ, ಭೋಗದಲ್ಲಿ ದೇವೇಂದ್ರ, ಸತ್ಯದಲ್ಲಿ ಹರಿಶ್ಚಂದ್ರನಂಥ ಸತ್ಯಾತ್ಮರಾಗಿ, ನಿಷ್ಠಾವಂತರಾಗಿ, ಯೋಗ ಪುರುಷರಾಗಿ, ಯಾವುದೇ ಗಂಡಾಂತರಗಳು ಬಂದರೂ ಕೂಡ ಸ್ವಾಮಿ ದೊಡ್ಡವನು ಪಟ್ಟೆರಟ್ಟೆಯನ್ನು ಜೋಡು ಬೆಲೆನವನು ಕರೆ ಕಂಬಳೆಯವನು ನಾಗರಾವಿನ ಗಂಡ ಕಳ್ಳೆಯ ಪಾಕಿನವನು ಕಂಚಿನ ಕಳಸದವನು ಕಾಲಗೆಜ್ಜೆಯವನು ಬೆಳ್ಳಿಯ ಕೊಳಲಿನವನು ಉದ್ದನ ಸರದವನು ಮುದ್ದಿನ ಗುರುದವನು ಮುದುಗೋಲಿನವನು ಕೆರೆದ ಮಠವನು ಕೆಂಬತ್ತೇರಿನವನು ಉಕ್ಕಿನ ಹಲಿಗನವನು ಹಾಲು ಕೊಂಬೆಯವನು ಕ್ವಾರಗ ಮಾರಿಯವನು ಸ್ವಾಮಿ ಶ್ರೀಮನ್ನಾರಾಯಣ ಸನ್ನದಾಮದವನು ಸಲ್ಲಾರ ಜಟ್ಟೆಯವನು ಜೋಡು ಬೆಲೆನವನು ಹರಿನಾಮದವನು ಶ್ರೀ ಹರಿಗೋವಿಂದ ಶ್ರೀ ವೆಂಕಟೇಶ್ವರ ಗಂಡಾಂತರ ಉಪಯೋಗ ಮಾಡ್ಕೊಂಡು ಮಕ್ಕಳು ಮೊಮ್ಮಕ್ಕಳು ಮರುಮಕ್ಕಳುವರೆಗೂ ಆಯುಷ್ಯವಂತರಾಗಿ ಅಷ್ಟೈಶ್ವರ್ಯವಂತರಾಗಿ ಶ್ರೀ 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 ಜಾನಕಲಗೌಡ ಕಟ್ಟಿನ ಯಜಮಾನಿಕೆ ಮನಸ್ತಂದವರಾಗಿ ಊರಿಗೆ ಉಗ್ಗಿ ಒಯ್ದಂಥ ಗೊಂಚಕಾರ ಮನಸ್ತಂದವರಾಗಿ ತಣ್ಣಗೆ ನಮ್ಮ ಮಳೆಯ ಪೊಗಲ ಮನೆ ತಣ್ಣಗೆ ಹಾಲಕ್ಕಿದಂಗೆ ಉಕ್ಕು ಸ್ವಾಮಿ.
ಹಿಂಡಿರಿ ಗ್ಯಾರಂಟಿ ಗಾಯ ಆಗುತ್ತೆ ಕವರ್ ಹಾಕ್ಯ.
ಅಯ್ಯೋ, ಎಂಡೆ ಹೊಡೆದ್ರೆ ಸಾಕು ನೆನ್ಕೊಂಬ.
ನಮ್ಮದು ಅಡಿಕೆ ತೋಟ ಇದೆ ಅಲ್ವಾ, ಅಡಿಕೆ ಗಿಡಗಳು ಸ್ವಲ್ಪ ಕೆಂಪು ಥರ ಆಗಿದ್ವು. ಸೊ ಹಂಗಾಗಿ ಈಗ ಎಲ್ಲನ ಅಡಿಕೆ ಗಿಡಗಳೆಲ್ಲ ಅಡಿಕೆ ಗಿಡಗಳಿಗೆಲ್ಲನ ಸುಣ್ಣ ಬಳಿತಾರೆ ಅಲ್ವಾ, ಸುಣ್ಣದ ಜೊತೆಗೆ ಮೈದಾ ಹಿಟ್ಟು ಹಾಗೆ ಬೆಲ್ಲ ಇನ್ನೂ ಏನೇನೋ ಹಾಕ್ತಾರೆ ಅನಿಸುತ್ತೆ. ಸೊ ಇದನ್ನೆಲ್ಲ ಹಾಕ್ಬಿಟ್ಟು ಕಲಸಿ ನೀಟಾಗಿ ಗಿಡಗಳಿಗೆಲ್ಲ ಸುಣ್ಣ ಬಳಿತಾರೆ. ಎಲ್ಲ ಕೆಂಪುಗಿರೋವೆಲ್ಲ ನೀಟಾಗಿ ಹಸ್ರುಗಾಗ್ತವೆ ಅಂತ ಹೇಳ್ಬಿಟ್ಟು. ಸೊ ಇವತ್ತು ಫ್ರೀ ಮಾಡಿಕೊಂಡು ನಮ್ಮ ಮನೆಯಲ್ಲಿ ಗೊತ್ತೇ ಇದೆ ಎಲ್ಲರಿಗೂ, ತುಂಬ ಮನೆ ಮಕ್ಕಳು ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಇವತ್ತು ಫ್ರೀ ಮಾಡಿಕೊಂಡು ಎಲ್ಲ ಸುಣ್ಣ ಎಲ್ಲ ಕಲಿಸ್ತಾ ಇದ್ದಾನೆ ಗಿಡಗಳಿಗೆಲ್ಲ ಹೊಡೆಯೋಣ ಅಂತ ಹೇಳ್ಬಿಟ್ಟು. ಈಗ ಮಕ್ಕಳಿಗೆಲ್ಲ ಸ್ನಾನ ಮಾಡಿ ಮಲಗಿಸ್ಬಿಟ್ಟು ಎಲ್ಲ ಕೆಲಸ ಎಲ್ಲ ಮಾಡ್ಕೊತಾ ಇದ್ದಾನೆ. ಸೊ ನೆನೆಸಿದ್ದಾನೆ, ನಾಳೆ ಹೊಡಿತಾನ ಇಲ್ಲ ಇವತ್ತೇ ಸುಣ್ಣ ಹೊಡಿತಾನೆ ಗಿಡಗಳಿಗೆ ಗೊತ್ತಿಲ್ಲ. ಅದು ನೀಟಾಗೆಲ್ಲ ನೆನಿಬೇಕಲ್ವ, ಹಂಗಾಗಿ. ಮತ್ತು ಬಾಳೆಗೊನೆ ಬಂದಿತ್ತು ಒಂದು ನಮ್ಮ ಗಿಡದಲ್ಲಿ. ಸೊ ಅದನ್ನ ತಗೊಬಂದು ಕಟ್ಟಿದ್ರು ನಮ್ಮಪ್ಪ. ನೋಡ್ತಾ ಇರ್ಬೋದು ಎಷ್ಟು ನೀಟಾಗೆಲ್ಲ ಹಣ್ಣಾಗಿದ್ದಾವೆ. ಹಣ್ಣು ಹಣ್ಣಾಗಿರೋವನ್ನ ತಗೊಂಡೋಗೋಣ ಅಂತ ಹೇಳ್ಬಿಟ್ಟು ಈ ಕಡೆ ರೂಮಿಗೆ ಬಂದ್ವಿ. ಸೊ ಇದರಲ್ಲೆಲ್ಲ ಚೀಲಗಳು ಅವು ಇವೆಲ್ಲ ಹಾಕಿದ್ದೀವಿ. ಯಾವಾಗಾದರೂ ಅಪರೂಪಕ್ಕೆ ಯೂಸ್ ಮಾಡೋ ಅಂಥ ಐಟಮ್ಸುಗಳೆಲ್ಲ ಹಣ್ಣು ಚೆನ್ನಾಗೆಲ್ಲ ಹಣ್ಣಾಗಿತ್ತು. ಇಷ್ಟೊಂದು ಬಾಳೆಹಣ್ಣುಗಳಿದ್ದಾವೆ, ಆದರೆ ನಾವು ಮಾತ್ರ ಒಂದು ಬಾಳೆಹಣ್ಣು ತಿನ್ನೋ ಹಂಗಿಲ್ಲ. ನಮ್ಮಕ್ಕ ಹೇಳ್ತಾ ಇದ್ಲು, ನಾವು ಇವಾಗ ಬಾಳೆಹಣ್ಣು ತಿನ್ನೋ ಹಂಗಿಲ್ಲ, ಬಾಳೆಹಣ್ಣು ಗೊನೆ ಗೊನೆ ಇದ್ದಾವೆ, ನಾವು ತಿನ್ನೋಂಗೆ ಆಗೋ ಅಷ್ಟರೊಳಗೆ ಬಾಳೆಹಣ್ಣು ಇರ್ತವೋ ಇಲ್ವೋ ಅಂತ ಹೇಳ್ತಾ ಇದ್ಲು. ಅಂದರೆ ಹೊರ್ಗಡೆಯಿಂದ ಆ ಥರ ಹಣ್ಣುಗಳೆಲ್ಲ ಒತ್ತಿ ಹಣ್ಣು ಮಾಡಿರ್ತಾರೆ, ಎಲ್ಲ ಕೆಮಿಕಲ್ ಹಾಕಿ. ಇದು ಮನೆಯಲ್ಲೇ ಹಣ್ಣಾಗಿರೋದಲ್ವ, ಹಂಗಾಗಿ ಟೇಸ್ಟು ಚೆನ್ನಾಗಿರುತ್ತೆ. ಮತ್ತು ಇವತ್ತು ಫೋಟೋ ಶೂಟ್ ಮಾಡೋಣ ಅಂತ ಹೇಳ್ಬಿಟ್ಟು ನಮ್ಮ ಮುದ್ದುಗೂ ಹಾಗೆ ನಮ್ಮ ಅಕ್ಕ ಮಕ್ಕಳು ಟ್ವಿನ್ಸ್ ಇಬ್ಬರಿಗೂ ಫೋಟೋ ಶೂಟ್ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ವಿ. ಇದು ರೈತ ಬರುತ್ತಲ್ವ, ಅದನ್ನು ಮಾಡೋಣ ಅಂತ ಹೇಳ್ಬಿಟ್ಟು ಇದು ಟವಲ್ಲಾಗೆ ಕಚ್ಚೆ ಪಂಚೆ ಎಲ್ಲ ಉಡಿಸ್ಬಿಟ್ಟು ಎಲ್ಲ ಟವಲ್ ಸುತ್ತ ಸುತ್ತಾ ಇದ್ದಾರೆ ತಲೆಗೆ. ನೋಡಿದ್ರೆ ಈ ಥರ ಎಲ್ಲ ಡೆಕೋರೇಷನ್ ಮಾಡಿದ್ವಿ. ಇವತ್ತು ಎರಡು ಫೋಟೋ ಶೂಟ್ ಇತ್ತು, ಆಲ್ರೆಡಿ ಒಂದು ಆಗೋಯ್ತು. ಇವತ್ತು ಈಗ ಇನ್ನೊಂದು ಮಾಡ್ತಾಯಿದ್ವಿ, ಇದು ರೈತಂದು. ಇವತ್ತಿನ ವ್ಲಾಗು ಇದಾಗಿತ್ತು. ವ್ಲಾಗ್ ಒಂದು ಸ್ವಲ್ಪ ಆದರೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಒಂದು ವಿಡಿಯೋದೊಂದಿಗೆ ಸಿಗೋಣ. Thanks for watching. Bye bye. ಹಾಗೆ ಇದು ಬೇಬಿ ಬ್ಲ್ಯಾಂಕೆಟ್ ತರಿಸಿದ್ವಿ. ಇದು ಏನ ಇದು ನಮ್ಮ ಅಕ್ಕ ತರಿಸಿದ್ದು, ಎರಡು ತರಿಸಿದ್ಲು. ಇಬ್ಬರು ಟ್ವಿನ್ಸ್ ಬೇಬಿ ಇದ್ದಾರಲ್ಲ, ಹಂಗಾಗಿ ಇಬ್ರಿಗೂ ಒಂದೊಂದು, ಒಂದು ಪಿಂಕು ಒಂದು ಬ್ಲೂ ಎರಡು ತರಿಸಿದ್ಲು. ಸೊ ನಾನು ಹಂಗೆ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ಳೋಣ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಶೇರ್ ಮಾಡ್ತಾಯಿದ್ನಿ. ಸೊ ಇದು ಕತ್ತು ನಿಲ್ಲುತ್ತಲ್ಲ, ಆ ಥರ ಮಕ್ಕಳಿಗೆ ಚೆನ್ನಾಗಿರುತ್ತೆ. ಕತ್ತು ನಿಲ್ಲೋದಕ್ಕಿಂತ ಮುಂಚೆ ಹಾಕೋದಕ್ಕಾಗೋದಿಲ್ಲ. ಆದರೆ ಕತ್ತು ನಿಲ್ಲೋರಿಗೆ ಹೆಗ್ಲ ಮೇಲೆ ಹಿಂಗೆ ಭುಜದ ಮೇಲೆ ಹಾಕೊಂಡು ಅಡ್ಡಾಡ್ತೀವಲ್ವ, ಹಾಗಾಗಿ ಏನಾಗೋದಿಲ್ಲ. ತುಂಬ ಚೆನ್ನಾಗಿ ಸಾಫ್ಟಾಗಿ ಚೆನ್ನಾಗಿದೆ. ಇವಾಗ ಚಳಿ ಬೇರೆ ಅಲ್ವಾ, ಗಾಡಿಯಲ್ಲಿ ಆದರೂ ಅಡ್ಡಾಡ್ತಾ ಇರ್ತೀವಲ್ಲ, ಎಲ್ಲ ಹಾಸ್ಪಿಟ್ಲಿಗೆ ವ್ಯಾಕ್ಸಿನ್ ಎಲ್ಲ ಹಾಕ್ಸೋಕೆ ಹೋಗ್ತಾ ಇರ್ತೀವಿ. ಅಂಥ ಟೈಮಲ್ಲೇ ಇದರಲ್ಲಿ ಹಾಕ್ಕೊಂಡು ಮಗುನ ನೀಟಾಗಿ ಈ ಥರ ಸೆಕ್ಯೂರ್ ಮಾಡ್ಕೊಂಡು ಆರಾಮಾಗಿ ಹೋಗಿ ಬರ್ಬೋದು. ತುಂಬ ಚೆನ್ನಾಗಿ ಬೆಚ್ಚಗಿರುತ್ತೆ ಮಗು.
ಚಳಿ ಆ ಥರ ಏನೂ ಆಗೋದಿಲ್ಲ. ಅದು ಇದು ಕೂಡ ಶೇರ್ ಮಾಡ್ಕೊಳ್ಳೋಣ, ತಗೊಳ್ಳೋ ಅಂಥವ್ರು ಇದ್ದರೆ ತೊಗೋಬೋದು ಅಂತ ಹೇಳ್ಬಿಟ್ಟು ಇದನ್ನೊಂದು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ. ಇಬ್ಬರಿಗೂ ಒಂದು ಟ್ವಿನ್ಸ್ ಮಕ್ಕಳಿದಾರಲ್ಲ ನಮ್ಮ ಅಕ್ಕನ ಮಕ್ಕಳು, ಅವರಿಬ್ರಿಗೂ ಫಸ್ಟ್ ವ್ಯಾಕ್ಸಿನ್ ಹಾಕಿಸ್ಕೊಬರೋದಕ್ಕೆ ಇಬ್ಬರು ಹೊರಟರು. ನನ್ನ ತಮ್ಮ ಕರ್ಕೊಂಡು ಹೋಗ್ತಾ ಇದ್ದಾನೆ. ನಮ್ಮ ಅಕ್ಕ ಹಾಗೆ ಅವ್ರು ವಾರಗಿತ್ತಿ ಅಂತ ಹೇಳ್ತಾರೆ, ಅಂದರೆ ನಮ್ಮ ಅಕ್ಕ ಅವ್ರ ಮನೆಯವರು ತಮ್ಮನ ಹೆಂಡ್ತಿ ಅವರಿಬ್ಬರು ಹೋಗಿ ಹಾಕಿಸ್ಕೊಬರ್ತಾ ಇದ್ದಾರೆ. ಸೊ ಅವರು ಹೋಗಿ ಬಂದು ಆದಮೇಲೆ ನಾನು ನಮ್ಮ ಮುದ್ದುನ ಕರ್ಕೊಂಡು ಹೋಗಿ ಬರ್ತೀನಿ. ಆದರೆ ಎಲ್ಲರೂ ಒಂದೇ ಸತಿ ಹೋಗೋದಕ್ಕಾಗೋದಿಲ್ವಲ್ಲ, ಅಂದರೆ ನಮ್ಮ ಮನೆ ಹೊಲ್ದ ಹತ್ರ ಇರೋದರಿಂದ ದೂರ ಇದೆ, ಒಂದು ಎರಡು ಕಿಲೋಮೀಟ್ರ್ ಆಗುತ್ತೆ, ನಡ್ಕೊಂಡು ಹೋಗೋದಕ್ಕಾಗೋದಿಲ್ಲ, ಗಾಡಿನಲ್ಲೇ ಹೋಗಿ ಬರಬೇಕಾಗುತ್ತೆ. ಫಸ್ಟ್ ಇವರು ಹಾಕಿಸ್ಕೊಂಡು ಹೋಗಿ ಬರಲಿ, ಆಮೇಲೆ ನಾವು ಹೋಗೋಣ ಅಂತ ಹೇಳ್ಬಿಟ್ಟು ಆ ಕಡೆ ಈ ಕಡೆ ಎಸ್ತಾಕ್ಬಿಡ್ತಾನೆ ಹಾಗೆ. ಇಬ್ಬರೂ ಹೋಗಿ ನಮ್ಮಕ್ಕ ಇದು ವ್ಯಾಕ್ಸಿನ್ ಹಾಕಿಸ್ಕೊಂಡು ಬಂದಳು. ಅಂದರೆ ವ್ಯಾಕ್ಸಿನ್ ಅಂದರೆ ಇದು ಪೋಲಿಯೋ ಡ್ರಾಪ್ಸು ಹಾಕಿಸ್ಕೊಂಡು ಬಂದಳು. ಅದಾದಮೇಲೆ ಇವಾಗ ನಾನು ಹೋಗ್ತಾಯಿದ್ದೀನಿ. ನಾನು ನನ್ನ ತಮ್ಮನ ಕೈ ಕೊಟ್ಟು ಚಪ್ಪಲಿ ಹಾಕೊಂಬರೋಣ ಅಂತ ಹೇಳ್ಬಿಟ್ಟು ಹೋದೆ. ನಾನು ಚಪ್ಪಲಿ ಹಾಕ್ಕೊಂಡು ಬರೋ ಅಷ್ಟರೊಳಗೆ ನಾನೇ ಹೋಗಿ ಡ್ರಾಪ್ಸ್ ಹಾಕಿಸ್ಕೊಬರ್ತೀನಿ, ನೀನು ಇಲ್ಲೇ ಇರು ಅಂತ ಹೇಳ್ಬಿಟ್ಟು ಮುಂದೆ ಕುಂಡ್ರಿಸ್ಕೊಂಡು ಹೋಗೋಕೆ ಸ್ಟಾರ್ಟ್ ಮಾಡ್ದೆ. ನಾನು ಓಡಿ ಬಂದು ಬಿಟ್ಟಿಲ್ಲ, ನಾನು ಬರ್ತೀನಿ, ಒಂದು ಚಿಕ್ಕ ಮಗು ಮುಂದೆ ಕೊಂಡು ಕುಂಡ್ರಿಸ್ಕೊಂಡು ಹೋಗಬೇಡ ಅಂತ ಹೇಳ್ಬಿಟ್ಟು ಬಂದು ಬೈಕ್ ಹತ್ಕೊಂಡು ಕುತ್ಕೊಂಡೆ. ಮತ್ತು ಸೈಡಿಗೆ ಕುತ್ಕೊಂಡೆ. ಸೈಡಲ್ಲಿ ಕುತ್ಕೊಂಡು ಎತ್ಕೊಳ್ಳೋದಕ್ಕೆ ಅಷ್ಟು ಕಂಫರ್ಟಬಲ್ ಇರಲಿಲ್ಲ. ಹಾಗಾಗಿ ಮತ್ತೆ ಆ ಕಡೆ ಈ ಕಡೆ ಕಾಲು ಹಾಕ್ಕೊಂಡು ಕೂತ್ಕೊಂಡ್ರೆ ಅದು ಚೆನ್ನಾಗಿ ಕಂಫರ್ಟಬಲಾಗಿ ಮಗುನ ಎತ್ಕೋಬೋದು. ಹಾಗಾಗಿ ಮತ್ತೆ ಅಂದರೆ ಅವನು ಹೋಗ್ಬಿಡ್ತಾನೆ ನಾನು ಬಿಟ್ಬಿಟ್ಟು ಅನ್ನೋ ಇದಕ್ಕೆ ನಾನು ಓಡೋಗಿ ಹತ್ಕೊಂಡು ಕೂತ್ಕೊಂಡ್ಬಿಟ್ಟೆ. ಮತ್ತು ಆಮೇಲೆ ಕರ್ ಕರ್ಕೊಂಡು ಹೋಗ್ತೀನಿ ಬಿಟ್ಟೋಗಲ್ಲ, ಸರಿ ಕೂತ್ಕೋ ಅಂತ ಹೇಳ್ಬಿಟ್ಟು ಈಗ ನಮ್ಮಪ್ಪ ಎತ್ಕೊಂಡು ಕೊಡ್ತಾಯಿದ್ದೆ. ಹೋಗ್ಬಿಟ್ಟು ಇದು ಪೋಲಿಯೋ ಡ್ರಾಪ್ಸ್ನ ಹಾಕಿಸ್ತೀವಿ ಗಂಗನಗುಡಿ ಹತ್ರ. ಅಂದರೆ ಅಳೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅವನಿಗೆ ಗಿಡ ಮರ ಈ ಥರ ಎಲ್ಲ ಬೆಳಕೆಲ್ಲ ನೋಡ್ತಾ ಇರಬೇಕು. ಹಾಗಾಗಿ ಹೊರಗೆ ಕೂರಿಸ್ಕೊಂಡು ಆಟ ಆಡಿಸ್ತಾ ಇದ್ದಾರೆ. ಮತ್ತು ಬೆಳಗ್ಗೆ ತೊಗರಿಕಾಯಿ ಕಿತ್ಕೊಬಂದಿದ್ರಲ್ವ, ಹಸಿ ತೊಗರಿಕಾಯಿ, ಅವನ್ನ ಸುಲಿತಾ ಇತ್ತು. ಇದು ತೊಗರಿಕಾಳಾಗೆ ಹಸಿ ತೊಗರಿಕಾಳಾಗೆ ಬಸ್ಸಾರು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ನಾವು ಕಿತ್ಕೊಂಬಂದಿದ್ರೆ ಬೇ ಕಿತ್ಕೊಬಂದಿದ್ದೆ ಬೇರೆದಕ್ಕೆ. ಇದು ಏಡಿಕಾಯಿ ಬರುತ್ತಲ್ವ, ಏಡಿಕಾಯಿ ಕೆರೆಗೆಲ್ಲ ಸಿಗ್ತಾವಲ್ಲ, ಅದ್ರ ಜೊತೆಗೆ ಹಾಕ್ಬಿಟ್ಟು ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ತೊಗೊಬಂದಿದ್ವಿ. ಅದ್ರ ಜೊತೆಗೆ ಹಾಕಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಸಾಂಬಾರು. ಸೊ ನಮ್ಮಕ್ಕ ಯಾರಿಗೋ ಹೇಳಿದ್ಲು ಏಡಿಕಾಯಿ ತಂದು ಕೊಡಿರಿ ಅಂತ ಹೇಳ್ಬಿಟ್ಟು, ಅವರು ತತ್ತೀವಿ ತತ್ತೀವಿ ಅಂತ ಹೇಳ್ಬಿಟ್ಟು ಎರಡು ಮೂರು ದಿನ ಆದರೂ ತೊಗೊಂಬರಲೇ ಇಲ್ಲ. ಸೊ ನಮಗೆ ತೊಗೊಬರ್ತಾರೆ ಅಂತ ಹೇಳ್ಬಿಟ್ಟು ತುಂಬ ಆಸೆಯಾಗಿದ್ವಿ ತಿನ್ನೋದಕ್ಕೆ ಅಂತ ಹೇಳ್ಬಿಟ್ಟು. ಆ ಸ ಏಡಿಕಾಯಿ ಸಾಂಬಾರು ಜೊತೆಗೆ ಇದು ತೊಗರಿಕಾಳು ಸಹ ತೊಗರಿ ಹಸಿ ತೊಗರಿಕಾಳು ಹಾಕಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಅವ್ರು ತಂದು ಕೊಡಲೇ ಇಲ್ಲ. ಮತ್ತು ಆಮೇಲೆ ಇವತ್ತು ಸುಲಿದ್ಬಿಟ್ಟು.
ಬಸ್ಸಾಂಬಾರು ಮಾಡಿದರೆ ಆಗುತ್ತೆ ಅಂತ ಹೇಳ್ಬಿಟ್ಟು ನಮ್ಮಮ್ಮ ಸುಲಿತಾ ಐತೆ. ಅಕಸ್ಮಾತ್ ತಂದು ಕೊಟ್ಟರೆ ಇನ್ನೊಂದು ಸರಿ ತೊಗೊಬಂದರೆ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಇದು ವರ್ಷಕ್ಕೆ ಒಂದು ಸತಿ ಸಿಗೋ ಅಂಥದ್ದಲ್ವ, ತುಂಬಾ ಚೆನ್ನಾಗಿರುತ್ತೆ ಬಸ್ಸಾರು ಮಾಡಿದರೆ. ಹೊರಗಡೆ ಇರೋದನ್ನು ಮಾಪಲ್ಲೆಲ್ಲ ಏನು ಬಟ್ಟೆಯಲ್ಲಿ ಅಥವಾ ಮಾಪಲ್ಲಿ ಈ ಥರ ಎಲ್ಲ ನೆಲ ಏನು ಒರೆಸೋದಿಲ್ಲ. ಈ ಥರ ಕರೆಂಟ್ ಇರೋ ಟೈಮಲ್ಲಿ ಪೈಪಲ್ಲೆಲ್ಲ ನೀರು ಬಿಟ್ಬಿಟ್ಟು ಎಲ್ಲ ನೀರೆಲ್ಲ ಫುಲ್ಲೆಲ್ಲ ಬಿಟ್ಬಿಟ್ಟು ಪೊರ್ಕೆ ತಗೊಂಡು ಗುಡಿಸ್ಬಿಡ್ತಾರೆ. ಅಂದರೆ ನೀರು ಜಾಸ್ತಿ ಬೇಕಲ್ವ, ಹಂಗಾಗಿ. ಈಗ ಮೋಟ್ರು ಸಹ ಕರೆಂಟ್ ಬಂದಿತ್ತು, ಹಾಗಾಗಿ ನೀರೆಲ್ಲ ನಮ್ಮಮ್ಮ ಮುಂದೆ ಎಲ್ಲ ಬಿಟ್ಕೊಂಡು ಹೋಗ್ತಾ ಇದ್ದಾರೆ, ನಮ್ಮಪ್ಪ ಎಲ್ಲ ಗುಡಿಸ್ಕೊಂಡು ಬರ್ತಾ ಇದ್ದಾರೆ. ಅಂದರೆ ನಮ್ಮಮ್ಮ ಕೈ ಮುರಿದಿತ್ತಲ್ವ, ಇನ್ನೂ ನೀಟಾಗಿ ಎಲ್ಲ ವಾಸಿ ಆಗಿಲ್ಲ, ಇನ್ನೂ ನೋವು ಹಂಗೆ ಐತೆ. ಹಾಗಾಗಿ ನಮ್ಮಮ್ಮ ನೀರು ಬಿಟ್ಕೊಂಡ್ಬಂದರೆ ಹಿಂದೆಗಡೆ ನಮ್ಮಪ್ಪ ಎಲ್ಲ ನೀಟಾಗಿ ಗುಡಿಸ್ಕೊಂಬರುತ್ತೆ.
ಅಕ್ಕ.
ಅಂದರೆ ಎಷ್ಟು ಕ್ಲೀನ್ ಮಾಡಿದ್ರೂ ಧೂಳು ಬರ್ತಾನೆ ಇರುತ್ತೆ.
ಕೆಳಗೆ ತಗ್ಸಮ್ಮ.
ಕ್ಲೀನ್ ಮಾಡ್ತಾ ಇರ್ತಾರೆ, ಧೂಳು ಆಗ್ತಾನೇ ಇರುತ್ತೆ.
ನಮ್ಗೊಂಡೋಗಿ ಸಿಡಿತವೆ ನೋಡಿ, ಕಾಲೆತ್ತದ ನಾನು.
ಹಾಗಂತ ಕ್ಲೀನ್ ಮಾಡದೆ ಇರೋದಕ್ಕಾಗೋದಿಲ್ವಲ್ಲ, ಹಾಗಾಗಿ ಮೋಟ್ರು ಬಂದು ಕರೆಂಟ್ ಇತ್ತು ಅಂತ ಹೇಳ್ಬಿಟ್ಟು ಇವತ್ತೆಲ್ಲ ಕ್ಲೀನ್ ಮಾಡ್ತಾಯಿದ್ದಾರೆ.
ಹೋಯ್ ಕಾಲೆತ್ತಿತ್ತು. ಹ್ಞೂ, ನೋಡಿ ಹಿಂಗೆ. ಇಳಿಸಪ್ಪ, ಸಾಕು.
ನಾನು ಹಂಗೆ ನಮ್ಮ ಮುದ್ದನ್ನು ಕೂರಿಸ್ಕೊಂಡು ಆಟ ಆಡಿಸ್ತಾ ಇದ್ದೆ.
ಹಾಂ.